ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies. ನಾನು ಪೂಜಾಲಕ್ಷ್ಮಿ ಬೆಳಗ್ಗೆ. ಇವತ್ತು ಎರಡು, ಒಂದು ಸ್ವೀಟು ಒಂದು ಖಾರ, ಎರಡು ನೈವೇದ್ಯಕ್ಕೆ ಅಂತ ಮಾಡಿಡ್ತಾ ಇದ್ದೀನಿ. ನಿನ್ನೆ ಎರಡು ಮಾಡಿದ್ದೀನಿ, ಇವತ್ತು ಎರಡು ಮಾಡ್ತಾ ಇದ್ದೀನಿ. ನಾಳೆ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಇವತ್ತು ಕಡಲೆ ಬೀಜದ ಒಂದು ಸ್ವೀಟು ಮತ್ತು ಒಂದು ಹಸಿಬೇಳೆ ಹಿಟ್ಟಲ್ಲಿ ನಿಪ್ಪಟ್ಟು ಮಾಡೋದು, ಇವತ್ತು ಎರಡೂ ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೆ ಏನು ಭಾಳ ಸಾಮಾನು ಜಾಸ್ತಿ ಬೇಕಾಗೇ ಇಲ್ಲ. ಕಡಲೆ ಬೀಜ ಸ್ವೀಟ್ ಮಾಡೋಕ್ಕೆ ಕಡಲೆ ಬೀಜ, ಬೆಲ್ಲ, ಒಂಚೂರು ತುಪ್ಪ ಅಷ್ಟೇ ಸಾಕು. ತುಂಬ ಈಸಿ ಮತ್ತು ಬೇಗ ಆಗುತ್ತೆ. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಬನ್ನಿ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಜಾಸ್ತಿ ಐಟಮ್ಸ್ ಇದೆ, ನಾನು ತೋರಿಸ್ತಾ ಇದ್ದೆ. ಮೂರೇ ಮೂರು ಐಟಮ್ಸಲ್ಲಿ ಮಾಡ್ತಾ ಇದ್ದೀನಲ್ವಾ, ಮೂರೇ ಮೂರು ಸಾಮಾನು, ಹಾಗಾಗಿ ನಾನು ಅದನ್ನೇನು ತೋರಿಸ್ತಾ ಇಲ್ಲ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸಿಮ್ಮುರಿಯಲ್ಲಿ ರೋಸ್ಟ್ ಆಗೋ ಥರ ಹುರ್ಕೋಬೇಕು. ಹುರಿದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗೆದು ಮಿಕ್ಸಿ ಮಾಡಿ ಮಾಡೋದು. ಇದು ಚೆನ್ನಾಗಿ ಆಗಬೇಕು. ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅದೇ ಮೆಜರ್ಮೆಂಟ್. ಇದು ಈ ಕಪ್ಪಲ್ಲಿ ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ ಅಂದರೆ ಇದೇ ಕಪ್ಪಿಂದಲೇ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ಅಷ್ಟೇ. ನಮ್ಗೆ ತುಪ್ಪ ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಹಾಕೋದು, ಅದಕ್ಕೇನು ಜಾಸ್ತಿ ತುಪ್ಪ ಅಂತೇನಿಲ್ಲ, ಸ್ವಲ್ಪ ತುಪ್ಪ ಆದರೆ ಆಯಿತು. ಇಷ್ಟೇ ಇಷ್ಟಲ್ಲಿ ಪಟ್ ಅಂತ ಹಾಕ್ಬಿಡುತ್ತೆ. ನೋಡಿ, ಹುರಿತಾ ಇದೆ, ಸೌಂಡ್ ಕೇಳ್ತಾ ಇದೆಯಲ್ವಾ? ಚೆನ್ನಾಗಿ ಹುರಿಬೇಕು. ನೀವೆಲ್ಲ ವರಮಹಾಲಕ್ಷ್ಮಿ ಪೂಜೆಗೆ ಏನೆಲ್ಲ ನೈವೇದ್ಯಕ್ಕೆ ಮಾಡಿದ್ರಿ, ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ನಮಗೆ ಕಮೆಂಟ್ ಮಾಡಿ. ನಾವು ಕಡಲೆ ಬೀಜ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಇಷ್ಟ ಆಯ್ತು. ಇವಾಗ ಇದನ್ನ ಮಿಕ್ಸಿಗೆ ಹಾಕೋಬೇಕು. ತುಂಬ ನುಣ್ಣಗೆ ಹಿಟ್ಟು ಥರ ಏನು ಬೇಡ, ಸ್ವಲ್ಪ ತರ್ತರಿ ಇದ್ದರೆ ಸಾಕು. ಹಾಗಂತ ತುಂಬ ತರ್ತರಿ ಅಲ್ಲ, ರವೆ ರವೆ ಥರ ಇದ್ದರೆ ಸಾಕು. ಇದನ್ನ ಮಿಕ್ಸಿ ಮಾಡ್ಕೊಬರ್ತೀನಿ. ನೋಡಿ, ಇಷ್ಟು ನುಣ್ಣಗೆ ನಾನು ಹಾಕಿದ್ದೀನಿ. ಇವಾಗ ಇದನ್ನ ಪಾಕ ಮಾಡ್ಕೊಳ್ಳೋಣ. ಒಲೆ ಮೇಲೆ ಇಡೋಣ. ಒಲೆ ಹಚ್ಬಿಟ್ಟು ಬೆಲ್ಲ ನೆನೆಯೋಷ್ಟು ಅಷ್ಟೇ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಪಾಕ ರೆಡಿ ಆಯಿತು. ಇವಾಗ ಪಾಕನೂ ರೆಡಿ ಆಯಿತು. ಒಂದು ಪ್ಲೇಟ್ಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ನಾವು ಅವಾಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಕಡಲೆ ಬೀಜ ಪೌಡ್ರು, ಇದನ್ನು ಇದಕ್ಕೆ ಹಾಕ್ಕೊಂಡು ಈ ಪಾಕನೂ ಇದಕ್ಕೆ ಹಾಕೋಬೇಕು. ಸ್ವಲ್ಪ ಮೇ ಎಷ್ಟು ಬೇಕಾಗುತ್ತೋ, ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳೋಣ. ಒಂದೇ ಸತಿ ಹಾಕ್ಕೊಳ್ಳೋದಕ್ಕಿಂತ ಅದೆಷ್ಟು ತಗೊಳುತ್ತೋ ಅಷ್ಟೇ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಸಕ್ಕರೆ ಕೂಡ ಹಾಕೋಬೋದು, ನಾನು ಬೆಲ್ಲ ಹಾಕಿದ್ದೀನಿ. ನೋಡಿ, ಗಟ್ಟಿ ಆಗ್ತಾ ಬಂತು, ತವೆ ಬಿಡ್ತಾ ಇದೆ. ಈ ಟೈಮ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಹಚ್ಚಿರೋ ಪ್ಲೇಟಿಗೆ ನಾವು ಹಾಕಿ ತಟ್ಬಿಟ್ರೆ ತುಂಬ ಈಸಿ ಆದಂತಹ, ಟೇಸ್ಟಿ ಆದಂತಹ, ಸೂಪರ್ ಆಗಿರೋವಂಥ ಕಡಲೆ ಬೀಜದ ಕತ್ಲಿ ಅಥವಾ ಕಡಲೆ ಕಡಲೆ ಬೀಜದ ಬರ್ಫಿ ರೆಡಿ ಆಗಿಬಿಡುತ್ತೆ. ಈ ಥರ ಬಂತಿದು. ಇದು ಆರಲಿ ಸ್ವಲ್ಪ. ಇಷ್ಟೇ ಇದು ತುಂಬ ಈಸಿಯಾಗಿ ಮತ್ತು ಬೇಗ ಆಗುವಂತಹ ಇದು ಬರುತ್ತೆ ಅಲ್ವಾ ಕಾಜು ಕತ್ಲಿ ಅಂತ ಗೋಡಂಬಿಯಿಂದ ಮಾಡೋ ಬರ್ಫಿ, ಅದೇ ಥರ ಇದು ಕಡಲೆಕಾಳಿಂದ ಕಡಲೆಕಾಳು ಹುರಿದು ಮಾಡಿರೋ ಬರ್ಫಿ ಇದು. ಇದು ತುಂಬ ಈಸಿ ಆಗುತ್ತೆ, ಟೇಸ್ಟಿ ಆಗುತ್ತೆ ಮತ್ತು ಬೇಗ ಆಗುತ್ತೆ. ನಾನು ಇವತ್ತು ಎರಡು ಐಟಮ್ಸ್ ಮಾಡ್ತೀನಿ ಅಂತ ಹೇಳಿದೆ. ಒಂದಂತೂ ವೀಡಿಯೋ ಮಾಡಿದೆ, ಇನ್ನೂ ಒಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ಟೋರೇಜ್ ಫುಲ್ ಆಯಿತು. ಅಷ್ಟೊತ್ತಿಗೆ ನನಗೂ ಟೈಮ್ ಆಗೋಯ್ತು, ಬೇರೆ ಬೇರೆ ಕೆಲಸ ಮಾಡಬೇಕಿತ್ತು. ಹಾಗಾಗಿ ಇದನ್ನು ಮಾಡಿದ್ದೀನಿ. ಅದನ್ನು ತೋರಿಸಿ ಮಾಡಿದ್ದೀನಿ, ಆದರೆ ವೀಡಿಯೋ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಒಂದು ನಿಮಿಷ ಮಾಡಿದ್ದೀನಿ. ಇದು ಹಸಿಬೇಳೆ ಹಿಟ್ಟಿಂದು ನಿಪ್ಪಟ್ಟು. ಆ ನಿಪ್ಪಟ್ಟು ಅಂದ ತಕ್ಷಣ ಎಲ್ಲ ಅಕ್ಕಿ ಹಿಟ್ಟು ನಿಪ್ಪಟ್ಟು ಮಾಡಿರ್ತೀವಿ, ಹುರ್ಗಡ್ಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು. ಆದರೆ ಇದು ಹಸಿಬೇಳೆ ಹಿಟ್ಟಲ್ಲಿ ಮಾಡಿರುವಂಥ ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಇದು ಕೂಡ ಸೂಪರಾಗಿರುತ್ತೆ. ಇದು ಒಂಥರ ಟೇಸ್ಟ್ ಚೆನ್ನಾಗಾಗುತ್ತೆ. ಇನ್ನೂ ಒಂದು ಸತಿ ನಾನು ನಿಮಗೆ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಹಸಿಬೇಳೆ ಹಿಟ್ಟಿನ ನಿಪ್ಪಟ್ಟು ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ ಅನ್ಕೋತೀನಿ, ನಾನು ಮಾಡಿದ್ದೀನಿ. ಇನ್ನೊಂದು ಸತಿ ನಾನು ಇದ್ರ ವೀಡಿಯೋ ಮಾಡ್ತೀನಿ. ಮತ್ತು V P kitchen dairies ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಮಾಡೋ ಪ್ರತಿಯೊಂದು ಐಟಮ್ಸ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ ಫ್ಯಾಮಿಲಿಯವ್ರಿಗೆಲ್ಲ ನನ್ನ ಚಾನಲ್ನ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಷ್ಟೊತ್ತು ಪ್ರೀತಿಯಿಂದ, ಸಹನೆಯಿಂದ, ತಾಳ್ಮೆಯಿಂದ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ. ಮತ್ತು varamahalakshmi ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.